ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಂದು ನಡೆದಂತಹ ನವೋದಯ ಪರೀಕ್ಷೆಯ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಮುಗಿಯುವವರೆಗೂ ಪೂರ್ತಿ ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ಪ್ರಶ್ನೆ ಪತ್ರಿಕೆಯ ಕೋಡ್ ಸಿ ಸಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೇನೆ. ಮೊದಲನೇದಾಗಿ ವಿಭಾಗ ಒಂದು ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಭಾಗ ಒಂದು. ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮೊದಲನೆಯ ಪ್ರಶ್ನೆಗೆ ಎ ಉತ್ತರ, ಎರಡನೆಯ ಪ್ರಶ್ನೆಗೆ ಸಿ ಉತ್ತರವಾಗಿದೆ, ಮೂರನೆಯ ಪ್ರಶ್ನೆಗೆ ಎ, ನಾಲ್ಕನೆಯ ಪ್ರಶ್ನೆ ಸಿ, ಐದನೆಯ ಪ್ರಶ್ನೆಗೆ ಉತ್ತರ ಬಿ ಉತ್ತರವಾಗಿದೆ, ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ, ಇನ್ನು ಏಳನೆಯ ಪ್ರಶ್ನೆಗೆ ಉತ್ತರ ಡಿ, ಎಂಟನೆಯ ಪ್ರಶ್ನೆಗೆ ಉತ್ತರ ಬಿ ಆಗಿದೆ. ಇನ್ನು ಭಾಗ ಮೂರು ಇದರಲ್ಲಿ ಒಂಬತ್ತರಿಂದ ಹನ್ನೆರಡು ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಒಂಬತ್ತನೆಯ ಪ್ರಶ್ನೆ, ಈ ಪ್ರಶ್ನೆಗೆ ಮುಂದಿನ ಯಾವ ಮೂರು ಭಾಗಗಳನ್ನು ಕೊಟ್ಟಿದ್ದಾರೆ, ನಾಲ್ಕನೆಯ ಭಾಗ ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅದಕ್ಕೆ ಆನ್ಸರ್ ಡಿ ಆಗಿದೆ. ಇನ್ನು ಹತ್ತನೆಯ ಪ್ರಶ್ನೆಗೆ ಉತ್ತರ ಡಿ, ಹನ್ನೊಂದನೆಯ ಪ್ರಶ್ನೆ ಡಿ, ಹನ್ನೆರಡನೆಯ ಪ್ರಶ್ನೆ ಬಿ, ಹದಿಮೂರನೆಯ ಪ್ರಶ್ನೆ ಭಾಗ ನಾಲ್ಕು. ಇಲ್ಲಿ ಪ್ರಶ್ನೆ ಸಂಖ್ಯೆಗಳು ಹದಿಮೂರರಿಂದ ಹದಿನಾರರವರೆಗೆ ಪ್ರಶ್ನೆಗಳನ್ನು ಕೊಡಲಾಗಿದೆ. ಅದಕ್ಕೆ ಉತ್ತರವನ್ನು ನೋಡೋದಾಗಿ ಹದಿಮೂರು ಪ್ರಶ್ನೆಗೆ ಉತ್ತರ ಸಿ, ಹದಿನಾಲ್ಕನೆಯ ಪ್ರಶ್ನೆಗೆ ಉತ್ತರ ಸಿ, ಹದಿನೈದನೇ ಪ್ರಶ್ನೆಗೆ ಉತ್ತರ ಡಿ, ಹದಿನಾರನೆಯ ಪ್ರಶ್ನೆಗೆ ಉತ್ತರ ಬಿ ಆಗಿದೆ. ಇನ್ನು ಹದಿನೇಳನೆಯ ಪ್ರಶ್ನೆಯನ್ನು ನೋಡೋಣ. ಭಾಗ ಐದು, ಇದರಲ್ಲಿ ಹದಿನೇಳರಿಂದ ಇಪ್ಪತ್ತರವರೆಗೆ ಮೂರು ಪ್ರಶ್ನೆ ರೂಪದ ಆಕೃತಿಗಳನ್ನು ಆಕೃತಿಗಳಿವೆ. ನಂತರ ನಾಲ್ಕನೇ ಆಕೃತಿಯ ಸ್ಥಾನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ಅಂದರೆ ಮೊದಲಿನ ಎರಡು ರೂಪದ ಆಕೃತಿಗಳಲ್ಲಿ ಒಂದು ಬಗೆಯ ಸಂಬಂಧವಿದ್ದು ಇಂತಹದೇ ಸಂಬಂಧ ಮೂರನೇ ಮತ್ತು ನಾಲ್ಕನೇ ಪ್ರಶ್ನೆ ರೂಪದ ಆಕೃತಿಗಳ ನಡುವೆ ಇರಬೇಕಾಗಿದೆ. ಇದಕ್ಕಾಗಿ ಚಿಹ್ನದ ಸ್ಥಾನದಲ್ಲಿ ಇರಿಸುವುದಾಗಿ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿದು ಇಲ್ಲಿ ಉತ್ತರವನ್ನು ನಾವು ಒ ಎಮ್ ಆರ್ ಹಾಳೆಯಲ್ಲಿ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಬೇಕು. ಇನ್ನು ಹದಿನೇಳನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ನೋಡಿ ಮಕ್ಕಳ, ಇದು ಇದಕ್ಕೆ ಸಂಬಂಧವಿದೆಯಂತೆ, ಅಂದರೆ ಇದಕ್ಕೆ ನಾವು ಬಿಯನ್ನು ಸಂಬಂಧ ಕಲ್ಪಿಸುವುದಾಗಿದೆ. ಇನ್ನು ಹದಿನೈದು ಹದಿನೆಂಟನೆಯ ಪ್ರಶ್ನೆಗೆ ನಾವು ಇದಕ್ಕೆ ಉತ್ತರವನ್ನು ಸಿ ಕೊಡಬಹುದು. ಇನ್ನು ಹತ್ತೊಂಬತ್ತನೆಯ ಪ್ರಶ್ನೆ ಇದಕ್ಕೆ ಸಿ ಉತ್ತರವಾಗಿದೆ. ಅದೇ ರೀತಿಯಾಗಿ ಇಪ್ಪತ್ತನೆಯ ಪ್ರಶ್ನೆಗೆ ಉತ್ತರವು ಸಿ ಆಗಿದೆ. ಇನ್ನು ಭಾಗ ಆರು, ಇಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕು ಪ್ರಶ್ನೆಗಳು ಜ್ಯಾಮಿತಿಯ ಪ್ರಕಾರದ, ಅಂದರೆ ಎಡಬದಿಯಿಂದ ಕೊಟ್ಟು ಅದರ ಒಂದು ಭಾಗವನ್ನು ಲೋಪಗೊಳಿಸಲಾಗಿದೆ. ಬಲಗಡೆ ಕೊಟ್ಟಿರುವ ಎ ಬಿ ಸಿ ಡಿ ಆಕೃತಿಗಳಲ್ಲಿ ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ ಅವುಗಳಲ್ಲಿ ಯಾವುದು ಒಂದು ದಿಕ್ಕನ್ನು ಬದಲಿಸಿದೆ ಪ್ರಶ್ನೆ ರೂಪದ ಆಕೃತಿಯಲ್ಲಿ ಲೋಪವಾದ ಭಾಗವನ್ನು ಸರಿಯಾಗಿ ಹೊಂದಿ ಆ ಪ್ರಶ್ನೆ ರೂಪದ ಆಕೃತಿಯ ಮಾದರಿಯನ್ನು ಸರಿಯಾಗಿ ಪೂರ್ಣಗೊಳಿಸುತ್ತದೆಯೋ ಅನ್ ಯಾವುದು ಪೂರ್ಣಗೊಳಿಸುತ್ತದೆ ಅನ್ನುವುದನ್ನು ಕಂಡುಹಿಡಿಯುವುದು. ಇದರಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಆಗಿದೆ. ಇಪ್ಪತ್ತೆರಡನೆಯ ಪ್ರಶ್ನೆಗೆ ಉತ್ತರ ಎ. ಇಪ್ಪತ್ತೊಂದನೆಯ ಪ್ರಶ್ನೆ ಇದಕ್ಕೆ ಸಿ ಉತ್ತರವಾಗಿದೆ. ಇಪ್ಪತ್ತ ನಾಲ್ಕನೆಯ ಪ್ರಶ್ನೆ ಅದಕ್ಕೆ ನಾವು ಡಿ ಉತ್ತರವನ್ನು ಕೊಡಬಹುದು. ಇಪ್ಪತ್ತ ಐದನೆಯ ಪ್ರಶ್ನೆ ಅದು ಭಾಗ ಏಳು. ಇದರಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಪ್ರಶ್ನೆಗಳು ಒಂದು ಇಲ್ಲಿ ಈ ಪ್ರಶ್ನೆಯಲ್ಲಿ ಒಂದು ರೂಪದ ಒಂದು ಆಕೃತಿಯನ್ನು ಕೊಡಲಾಗಿದೆ. ಆ ಎಡಬದಿಯಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಎ ಬಿ ಸಿ ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಟ್ಟಿದ್ದಾರೆ. ಬಲಬದಿಗೆ ಕೊಟ್ಟ ಆಕೃತಿಯಲ್ಲಿ ಯಾವುದು ಒಂದು ಕನ್ನಡಿಯನ್ನು ಎಕ್ಸ್ ವೈ ಜಾಗಕ್ಕೆ ಹಿಡಿದಾಗ ಪ್ರಶ್ನೆ ರೂಪದ ಆಕೃತಿ ಪ್ರತಿಬಿಂಬವಾಗಿದೆ ಎಂಬುದನ್ನು ಕಂಡುಹಿಡಿಯಬೇಕು. ನಾವು ಆಯ್ಕೆ ಮಾಡಿದ ಉತ್ತರವನ್ನು ಒ ಎಮ್ ಆರ್ ಸಿಟಿನಲ್ಲಿ ಇಲ್ಲಿ ವೃತ್ತದ ರೂಪದಲ್ಲಿ ಸಂಪೂರ್ಣವಾಗಿ ತುಂಬಬೇಕು. ಇಪ್ಪತ್ತೈದನೆಯ ಪ್ರಶ್ನೆಗೆ ಉತ್ತರ ಸಿ ಆಗಿದೆ. ಇಪ್ಪತ್ತಾರನೆಯ ಪ್ರಶ್ನೆಗೆ ಉತ್ತರ ಡಿ. ಇಪ್ಪತ್ತ ಏಳನೆಯ ಪ್ರಶ್ನೆಗೆ ಆನ್ಸರ್ ಸಿ. ಇಪ್ಪತ್ತ ಎಂಟನೆಯ ಪ್ರಶ್ನೆಗೆ ಉತ್ತರ ಎ. ಇನ್ನು ಇಪ್ ಭಾಗ ಎಂಟು ಸೂಚನೆಗಳು ಪ್ರಶ್ನೆ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೆಯ ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ಕಾಗದದ ಆಕೃತಿಗಳ ತುಂಡನ್ನು ಮಡಚಿ ಚಿತ್ರಿಸಿರುವ ಎಡಬದಿಯಲ್ಲಿ ಎ ಬಿ ಸಿ ಡಿ ಎಂಬ ಅಕ್ಷರಗಳ ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಯಲ್ಲಿ ಗಮನಿಸಿ ನಾವು ಉತ್ತರ ರೂಪದಲ್ಲಿ ಅದರ ಮುಂದಿನ ನಾವು ತುಂಡು ಯಾವುದು ಬಿಡಿಸಿದಾಗ ಹೇಗೆ ಕಾಣುತ್ತದೆ ಎಂಬುದನ್ನು ಯೋಚಿಸಿ ಒ ಎಮ್ ಆರ್ ಸೀಟ್ನಲ್ಲಿ ಸರಿಯಾದ ಉತ್ತರವನ್ನು ತುಂಬಬೇಕು. ಇಪ್ಪತ್ತೊಂಬತ್ತನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ. ಮೂವತ್ತನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಎ. ಮೂವತ್ತೊಂದನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ. ಮೂವತ್ತೆರಡನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ.
ಇನ್ನು ಭಾಗ ಒಂಬತ್ತು ಸೂಚನೆಗಳು. ಪ್ರಶ್ನೆ ಮೂವತ್ತೊಂಬತ್ತ ಮೂವತ್ತ್ಮೂರರಿಂದ ಮೂವತ್ತಾರರವರೆಗೆ ಎಡಬದಿಗೆ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಯನ್ನು ಬಲಭಾಗದಲ್ಲಿ ಕೊಟ್ಟಿರುವ ಎ ಬಿ ಸಿ ಡಿ ಅಕ್ಷರಗಳ ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ ಆ ಪ್ರಶ್ನೆ ರೂಪದ ಆಕೃತಿಯಲ್ಲಿರುವ ತುಂಡುಗಳಿಂದ ನಿರ್ಮಿಸಬಹುದಾದ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿಯುವುದು. ಅದನ್ನು ಒ ಎಮ್ ಆರ್ ಸೀಟ್ನಲ್ಲಿ ಭರ್ತಿ ಮಾಡಬೇಕಾಗಿ ಕೊಟ್ಟಿದ್ದಾರೆ. ಮೂವತ್ತ್ಮೂರನೆಯ ಪ್ರಶ್ನೆಗೆ ಉತ್ತರ ಸಿ, ಮೂವತ್ತ್ನಾಲ್ಕನೆಯ ಪ್ರಶ್ನೆಗೆ ಉತ್ತರ ಬಿ, ಮೂವತ್ತ ಐದನೆಯ ಪ್ರಶ್ನೆಗೆ ಉತ್ತರ ಡಿ. ಇನ್ನು ಭಾಗ ಹತ್ತು, ಇಲ್ಲಿ ಪ್ರಶ್ನೆ ಮೂವತ್ತೇಳರಿಂದ ನಲವತ್ತು ಎಡಬದಿಗೆ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಮತ್ತು ಬಲಭಾಗದಲ್ಲಿ ಉತ್ತರ ರೂಪದ ಆಕೃತಿಯನ್ನು ಎ ಬಿ ಸಿ ಡಿ ಎಂದು ಕೊಡಲಾಗಿದೆ. ಈ ಪ್ರಶ್ನೆ ರೂಪದ ಆಕೃತಿಯ ಅಡಗಿರುವ ಹುದುಗಿರುವ ಅಡಗಿರುವ ಅಥವಾ ಹುದುಗಿರುವ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ಸೂಚಿಸಲು ಒ ಎಮ್ ಆರ್ ಹಾಳೆಯಲ್ಲಿ ಆಯಾ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ವೃತ್ತದ ರೂಪದಲ್ಲಿ ಹಾಕೋದಿದೆ. ಎ ಮೂವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ, ಮೂವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ, ಮೂವತ್ತೊಂಬತ್ತನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಆಗಿದೆ. ಅದೇ ರೀತಿಯಾಗಿ ನಲವತ್ತನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಆಗಿದೆ. ಇನ್ನು ವಿಭಾಗ ಎರಡು ಅಂಕ ಗಣಿತ ಪರೀಕ್ಷೆ. ಪ್ರತಿಯೊಂದು ಪ್ರಶ್ನೆಗೂ ಎ ಬಿ ಸಿ ಡಿ ಎಂಬ ನಾಲ್ಕು ಸಂಭವನೀಯ ಉತ್ತರಗಳನ್ನು ನೀಡಲಾಗಿದೆ. ಅದರಲ್ಲಿ ಕೇವಲ ಒಂದು ಮಾತ್ರ ಸರಿಯಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಒ ಎಮ್ ಆರ್ ಉತ್ತರ ಹಾಳೆಯ ಪ್ರಶ್ನೆ ಸಂಖ್ಯೆಯ ಎದುರುಗಡೆ ಇರುವ ಸಂಬಂಧಿಸಿದ ವೃತ್ತದಲ್ಲಿ ಸಂಪೂರ್ಣವಾಗಿ ತುಂಬಬೇಕು. ಒಂದು ನಲವತ್ತೊಂದನೆಯ ಪ್ರಶ್ನೆ, ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಭಾಜಕವು ಐವತ್ತೊಂದು ಆಗಿದ್ದು ಭಾಗಲಬ್ಧವು ಹದಿನಾರು ಮತ್ತು ಶೇಷವು ಇಪ್ಪತ್ತೇಳು ಆಗಿದ್ದರೆ ಇದರ ಭಾಜ್ಯಾಂಶವು, ಅದಕ್ಕೆ ಸರಿಯಾದ ಉತ್ತರ ಎಂಟುನೂರ ನಲವತ್ತ್ಮೂರು ಆಗಿದೆ. ಇನ್ನು ಎರಡನೆಯ ನಲವತ್ತೆರಡನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಯಾವಾಗಲೂ ಪ್ರತಿ ಅವಿಭಾಜ್ಯ ಸಂಖ್ಯೆಯ ಅಪವರ್ತನವಾಗಿರುತ್ತದೆ? ಅದಕ್ಕೆ ಸರಿಯಾದ ಉತ್ತರ ಒಂದು. ಇನ್ನು ನಲವತ್ತ ಮೂರನೆಯ ಪ್ರಶ್ನೆ, one point one, one point zero one, one point zero zero one, one point zero one, eleven point zero one and one hundred eleven point one zero zero ಒನ್ನರ ಮೊತ್ತವು ಅಂತ ಕೊಟ್ಟಿದ್ದಾನೆ. ಅದಕ್ಕೆ ಆನ್ಸರ್ ನೂರ ಇಪ್ಪತ್ತೈದು ಬಿಂದು ಎರಡು ಮೂರು ಒಂದು ಒಂದು. ಇನ್ನು ನಲವತ್ತ್ನಾಲ್ಕನೆಯ ಪ್ರಶ್ನೆ, ನಾಲ್ಕು ಎರಡು ಝೀರೋ ಮತ್ತು ಏಳು ಈ ಎಲ್ಲ ಅಂಕಿಗಳನ್ನು ಬಳಸಿಕೊಂಡು ರಚಿಸಲಾದ ದೊಡ್ಡ ಮತ್ತು ಚಿಕ್ಕದಾದ ನಾಲ್ಕು ಅಂಕಿಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಇದಕ್ಕೆ ಸರಿಯಾದ ಉತ್ತರ ಐದು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು. ಇನ್ನು ನಾಲ್ಕನೆಯ ಪ್ರಶ್ನೆ, ತೊಂಬತ್ತ ಆರರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು. ಅದಕ್ಕೆ ಉತ್ತರ two into three raise to two into five. ಇನ್ನು ನಲವತ್ತಾರನೆಯ ಪ್ರಶ್ನೆ, ಒಂಬೈ ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೆರಡು ಭಾಗಿಸು ಒನ್ ಪಾಯಿಂಟ್ ಟೂ ಫೈವ್ ಇದೆ. ಅದಕ್ಕೆ ಸರಿಯಾದ ಉತ್ತರ ಏಳು ಸಾವಿರದ ಐದುನೂರ ನಲವತ್ತೈದು ಬಿಂದು ಆರು ಆದರೆ ಒಂಬತ್ತು ಪಾಯಿಂಟ್ ನಾಲ್ಕು ಮೂರು ಎರಡು ಭಾಗಿಸು ಹನ್ನೆರಡು ಪಾಯಿಂಟ್ ಐದು ಇದೆ. ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ zero point seven five four five six ಎನ್ನುವುದಾಗಿದೆ. ಇನ್ನು ಸುರೇಶ್, ನಲವತ್ತೇಳನೇ ಪ್ರಶ್ನೆ, ಸುರೇಶ್ ತನ್ನ ಚಿಕ್ಕಪ್ಪನನ್ನು ಭೇಟಿಯಾಗಲು ಮುಂಜಾನೆ ಒಂಬತ್ತು ಗಂಟೆಗೆ ತನ್ನ ಮನೆಯಿಂದ ಹೊರಟನು. ಸುರೇಶನು ಹತ್ತು ನಿಮಿಷ ನಡೆದು ಹನ್ನೊಂದು ಗಂಟೆ ಐದು ನಿಮಿಷಗಳ ಕಾಲ ಬಸ್ನಲ್ಲಿ ಪ್ರಯಾಣಿಸಿ ಮತ್ತೆ ಹದಿನೈದು ನಿಮಿಷಗಳ ಕಾಲ ನಡೆದು ಅವನ ಚಿಕ್ಕಪ್ಪನ ಮನೆ ತಲುಪಿದನು. ಸುರೇಶನು ಮೂರು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಚಿಕ್ಕಪ್ಪನ ಮನೆಯಲ್ಲಿಯೇ ಇದ್ದು ನಂತರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಮನೆ ತಲುಪಿದರೆ ಹಿಂದಿರುಗುವ ಪ್ರಯಾಣದಲ್ಲಿ ಸುರೇಶನು ತೆಗೆದುಕೊಂಡ ಸಮಯವೆಷ್ಟು? ಇದಕ್ಕೆ ಸರಿಯಾದ ಉತ್ತರ ಒಂದು ಗಂಟೆ ನಲವತ್ತು ನಿಮಿಷಗಳು. ಇನ್ನು ಪ್ರತಿಯೊಂದು ಬಾಟಲಿಯು ಮುನ್ನೂರು ಎಮ್ ಎಲ್ ನೀರನ್ನು ಹಿಡಿಯುವಂತಿದ್ದರೆ ಅಂಥ ಹದಿನೇಳು ಬಾಟಲಿಗಳ ನೀರನ್ನು ಮತ್ತು ನೂರ ಮೂವತ್ತು ಎಮ್ ಎಲ್ ಹಣ್ಣಿನ ರಸವನ್ನು ಹಿಡಿಯುವಂತಹ ಮೂವತ್ತು ಬಾಟಲ್ ಹಣ್ಣಿನ ರಸವನ್ನು ಒಂದು ಜಗ್ನಲ್ಲಿ ಸುರಿಯಲಾಗುತ್ತದೆ. ಜಗ್ನಲ್ಲಿಯ ಒಟ್ಟು ದ್ರವವು ಲೀಟರ್ಗಳಲ್ಲಿ ಎಷ್ಟು ಅಂತ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ ಒಂಬತ್ತು. ಇನ್ನು ಇಪ್ಪತ್ತು ಪಾಯಿಂಟ್ ಝೀರೋ ಒಂಬತ್ತು ಎರಡು ಐದು ರ ಸರಳ ಭಿನ್ನರಾಶಿಯ ರೂಪ ಅಂತ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ಭಿನ್ನರಾಶಿಯ ರೂಪ ಸಿ ಆನ್ಸರ್ ಆಗಿದೆ, ಎಂಟು ಸಾವಿರದ ಮೂವತ್ತ ಏಳು ಬೈ ನಾಲ್ಕು ನೂರು ಅಂತ ಇದೆ. ಇನ್ನು ಐವತ್ತನೆಯ ಪ್ರಶ್ನೆಗೆ ಉತ್ತರ ನಾವು ಈ ಪ್ರಶ್ನೆಗೆ ಉತ್ತರವನ್ನು ನಾಲ್ಕು ಅಂತ ನೋಡಬಹುದು. ಇಲ್ಲಿ ಮೂರು plus three by hundred plus three by thousand plus three by ಇಲ್ಲಿ ಟೆನ್ ಲ್ಯಾಕ್ ಇದೆ. ಇದರ ಸಮನಾದ ದಶಮಾಂಶ ಸಂಖ್ಯೆ zero three point zero three three zero zero three ಅಂತ ನೋಡಬಹುದು. ಇನ್ನು ಐವತ್ತೆರಡನೆಯ ಪ್ರಶ್ನೆ, ಟೀನಾ ಐವತ್ತೈದು ಸಾವಿರಕ್ಕೆ ಒಂದು ಸ್ಕೂಟರ್ ಖರೀದಿಸಿದಳು. ಅವಳು ಅದರ ದುರಸ್ತಿಗೆ ಮೂರು ಸಾವಿರದ ನಾಲ್ಕುನೂರು ಖರ್ಚು ಮಾಡಿದಳು. ಅವಳು ಸ್ಕೂಟರನ್ನು ತನ್ನ ಸ್ನೇಹಿತಳಿಗೆ ಐವತ್ತಾರು ಸಾವಿರದ ಮೂವತ್ತಕ್ಕೆ ಮಾರಿದಳು. ಅವಳು ಗಳಿಸಿದ ಲಾಭ ಅಥವಾ ನಷ್ಟ ಎಷ್ಟು ಅಂತ. ಅದಕ್ಕೆ ಸರಿಯಾದ ಉತ್ತರ ಎರಡು ಸಾವಿರದ ಮುನ್ನೂರ ಎಪ್ಪತ್ತರಷ್ಟು ಲಾಭವಾಗಿದೆ. ಇನ್ನು ಐವತ್ತ್ಮೂರನೇ ಪ್ರಶ್ನೆ, ಒಂದು ಚೌಕಾಕಾರದ ಉದ್ಯಾನವನದ ಬಾಹುವು ಐವತ್ತು ಮೀಟರ್ ಆಗಿರುತ್ತದೆ. ಉದ್ಯಾನವನದ ಒಳಗೆ ನಾಲ್ಕು ಬದಿಯಲ್ಲಿ ಎರಡು ಪಾಯಿಂಟ್ ಐದು ಮೀಟರ್ ಅಗಲದ ಮಾರ್ಗವಿದೆ. ಪ್ರತಿ ಚದುರ್ ಮೀಟರ್ಗೆ ಹತ್ತು ರೂಪಾಯಿಯಂತೆ ಮಾರ್ಗವನ್ನು ಸಮತಟ್ಟುಗೊಳಿಸಲು ತಗಲುವ ವೆಚ್ಚ ರೂಗಳಲ್ಲಿ ಎಷ್ಟು ಅಂತ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ ನಾಲ್ಕು ಪಾಯಿಂಟ್ ಏಳು ಐದು, ಅಂದರೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು. ಇನ್ನು ಐವತ್ನಾಲ್ಕನೆಯ ಪ್ರಶ್ನೆ, ಕೆಳಗಿನ ಯಾವ ಆಯತಗಳು ಗರಿಷ್ಠ ವಿಸ್ತೀರ್ಣವನ್ನು ಹೊಂದಿವೆ ಮತ್ತು ಅದರ ಚದುರ ಸೆಂಟಿಮೀಟರ್ನಲ್ಲಿ ಅದರ ಗರಿಷ್ಠ ವಿಸ್ತೀರ್ಣ ಎಷ್ಟು ಅಂತ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಆಯತ ಬಿ ಬ್ರ್ಯಾಕೆಟ್ನಲ್ಲಿ ಬಿ ನೂರ ತೊಂಬತ್ತ ಆರು ಅಂತ ಇದೆ. ಇನ್ನು ಐವತ್ತ ಐದನೆಯ ಪ್ರಶ್ನೆಗೆ ಇದು ಭಿನ್ನರಾಶಿಯ ಒಂದು ಪ್ರಶ್ನೆಯಾಗಿದೆ. ಅದನ್ನು ಸಂಕ್ಷೇಪವಾಗಿ ದೊರಕುವ ಉತ್ತರ ಏನು ಅಂತ ಕೇಳಿದಾನೆ, ಹದಿನೇಳು ಬೈ ಇಪ್ಪತ್ತೆರಡು. ಇನ್ನು ಐವತ್ತಾರನೆಯ ಪ್ರಶ್ನೆ, ಲೆವೆನ್ ಬೈ ಫೋರ್ಟಿಯನ್ನು ಪಡೆಯಲು ತರ್ಟಿ ತ್ರೀ ಬೈ ಫೋರ್ಟಿರಿಂದ ಏನನ್ನು ಕಳೆಯಬೇಕು ಅಂತ ಇದೆ. ಅದು ಲೆವೆನ್ ಬೈ ಟ್ವೆಂಟಿ ಅಂತ. ಇನ್ನು ಒಬ್ಬ ಅಂಗಡಿಯವನು ತನ್ನ ರೂಪಾಯಿಗೆ ಐದು ಮಿಠಾಯಿಗಳ ದರದಲ್ಲಿ ಖರೀದಿಸುತ್ತಾನೆ ಮತ್ತು ಹತ್ತು ರೂಪಾಯಿಗೆ ನಾಲ್ಕು ಮಿಠಾಯಿಗಳ ದರದಲ್ಲಿ ಮಾರಾಟ ಮಾಡುತ್ತಾನೆ. ರುಪೀಸ್ ನೂರ ಇಪ್ಪತ್ತೈದರಂತೆ ಲಾಭ ಗಳಿಸಲು ಅಂಗಡಿಯವನು ಮಾರಾಟ ಮಾಡಬೇಕಾದ ಮಿಠಾಯಿಗಳ ಸಂಖ್ಯೆ ಎಷ್ಟು ಅಂತ. ಅದಕ್ಕೆ ಸರಿಯಾದ ಉತ್ತರ ಎರಡು ಸಾವಿರದ ಐದುನೂರು. ಇನ್ನು ಪಿ ಕ್ಯೂ ಆರ್ ಮತ್ತು ಎಸ್ ಇಂದ ಉತ್ತರಿಸಿದ ಪ್ರಶ್ನೆಗಳು ಸಂಖ್ಯೆಯನ್ನು ಸ್ತಂಭಾಲೇಖವು ಸೂಚಿಸುತ್ತದೆ ಅಂತ ಇದೆ. ಇಲ್ಲೊಂದು ಒಂದು ಸ್ತಂಭಾಲೇಖ ಪ್ರಶ್ನೆಗಳನ್ನು ಕೊಟ್ಟಿ ಕೊಡಲಾಗಿದೆ. ಇಲ್ಲಿ ಪಿ ಕ್ಯೂ ಆರ್ ಎಸ್ ಇದೆ, ಇಲ್ಲಿ ನಾಲ್ಕು ಆರು ಎಂಟು ಹತ್ತು ಅಂತ ಇದೆ. ಇಲ್ಲಿ ಕೊಟ್ಟಿರುವ ಬಾರ್ ಗ್ರಾಫ್ನಿಂದ ಪಿ ಮತ್ತು ಎಸ್ ಒಟ್ಟಿಗೆ ಸೇರಿ ಪರಿಹರಿಸಿದ ಪ್ರಶ್ನೆಗಳಿಗಿಂತ ಎಷ್ಟು ಅಧಿಕ ಪ್ರಶ್ನೆಗಳನ್ನು ಕ್ಯೂ ಆರ್ ಒಟ್ಟಿಗೆ ಸೇರಿ ಪರಿಹರಿಸುತ್ತಾರೆಂದು ಕಂಡುಹಿಡಿಯಿರಿ ಅಂತ ಇದೆ. ಅದಕ್ಕೆ ಸರಿಯಾದ ಉತ್ತರ ನಾಲ್ಕು. ಇನ್ನು ಐವತ್ತೊಂಬತ್ತನೆಯ ಪ್ರಶ್ನೆ, ಸಂಜೆ ಆರು ಗಂಟೆಗೆ ಗಡಿಯಾರದ ನಿಮಿಷದ ಮುಳ್ಳು ಮತ್ತು ಗಂಟೆ ಮುಳ್ಳುಗಳ ನಡುವಿನ ಕೋನ, ಅದು ಸರಳ ಕೋನ ಅಂತ ಹೇಳ್ಬೋದು. ಒಂದು ಬೈಸಿಕಲ್ ಚಕ್ರವು ಒಟ್ಟು ಇಪ್ಪತ್ನಾಲ್ಕು ಕಡ್ಡಿಗಳನ್ನು ಹೊಂದಿರುತ್ತದೆ. ಅಕ್ಕಪಕ್ಕದ ಒಂದು ಜೋಡಿ ಕಡ್ಡಿಗಳ ನಡುವಿನ ಕೋನ ಅದು ಹದಿನೈದು ಡಿಗ್ರಿ ಆಗಿರುತ್ತದೆ. ಇನ್ನು ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಂತಹ ವಿಭಾಗ ಮೂರರ ಭಾಷಾ ಪರೀಕ್ಷೆ ವಾಕ್ಯವೃಂದ ಒಂದನ್ನು ನೋಡೋಣ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡೋದಾಗಿ, ಬಂಗಾರದ ಹದ್ದುಗಳು ಬಹುಪಾಲ ಕಾಣಿಸುವುದು? ಅದಕ್ಕೆ ಸರಿಯಾದ ಉತ್ತರ ಉತ್ತರ ಗೋಳಾರ್ಧದಲ್ಲಿ. ಅರವತ್ತ ಎರಡನೆಯ ಪ್ರಶ್ನೆ, ಬಂಗಾರದ ಹೆಣ್ಣು ಹದ್ದು ಭಿನ್ನತೆಯನ್ನು ಹೊಂದಿರುವುದು ತನ್ನ ದೊಡ್ಡ ಆಕಾರದಿಂದ. ಯಾವ ಸ್ಥಳದಲ್ಲಿ ಈ ಪಕ್ಷಿಯು ತನ್ನ ಗೂಡನ್ನು ನಿರ್ಮಿಸುತ್ತದೆ? ಉತ್ತರ ಬೃಹತ್ ಎತ್ತರ. ಇನ್ನು ಗಂಭೀರ ಪದದ ಸಮಾನಾರ್ಥಕ ಪದ ಯಾವುದು? ಗಂಭೀರ ಇದಕ್ಕೆ ಸಮನಾದ ಪದ ವಿನಮ್ರ. ಇನ್ನು ಪ್ರಶ್ನೆ ಅರವತ್ತೈದು, ಕೆಳಗಿನವುಗಳಲ್ಲಿ ವಿಶಾಲ ಪದದ ವಿರುದ್ಧವಲ್ಲದ ಪದ ಯಾವುದು? ಅದಕ್ಕೆ ವಿಶಾಲ ವಿರುದ್ಧವಲ್ಲದ ಪದ ವಿಸ್ತೃತ. ಇನ್ನು ಅರವತ್ತ ಆರನೇ ಪ್ರಶ್ನೆಯನ್ನು ನೋಡೋದಕ್ಕಿಂತ ಮೊದಲು ವಾಕ್ಯವೃಂದ ಎರಡನ್ನು ಕೊಟ್ಟಿದ್ದಾನೆ. ಆ ವಾಕ್ಯ ವೃಂದದಲ್ಲಿ ಒಂದು ಗದ್ಯ ಭಾಗವನ್ನು ಕೊಡಲಾಗಿದೆ. ಇದಕ್ಕೆ ಸಂಬಂಧ ಈ ವಾಕ್ಯವೃಂದಕ್ಕೆ ಸಂಬಂಧಪಟ್ಟಂತೆ ಅರವತ್ತಾರನೇ ಪ್ರಶ್ನೆ, ಈ ವಾಕ್ಯವೃಂದವು ಡ್ಯಾಶ್ಗೆ ಸಂಬಂಧಿಸಿದ್ದು ಅಂತ. ಅದಕ್ಕೆ ಸರಿಯಾದ ಉತ್ತರ ಜೇಡರ ಬಲೆಯ ಮಹತ್ವಕ್ಕೆ. ಇನ್ನು ಅರವತ್ತೇಳನೆಯ ಪ್ರಶ್ನೆಯನ್ನು ನೋಡೋಣ. ಜೇಡರ ಬಲೆಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ನಿಜವಲ್ಲ? ಅವು ನೀರನ್ನು ಕಂಡು ಹಿಡಿಯುತ್ತವೆ. ಇದು ನಿಜವಲ್ಲದ ಉತ್ತರವಾಗಿದೆ. ಇನ್ನು ಅರವತ್ತೆಂಟನೆಯದು, ಸೆರೆ ಸಿಕ್ಕು ಪದದ ಸಮಾನ ಪದ ಯಾವುದು? ಅದಕ್ಕೆ ಸರಿಯಾದ ಉತ್ತರ ಸಿಲುಕು. ಇನ್ನು ಅರವತ್ತೊಂಬತ್ತನೆಯ ಪ್ರಶ್ನೆ, ಬಲೆಯೊಳಗೆ ಏನೋ ಸಿಕ್ಕಿಕೊಂಡಿದೆ ಎಂಬುದನ್ನು ಜೇಡ ಹೇಗೆ ಗ್ರಹಿಸುತ್ತದೆ? ಉತ್ತರ ಅನುಭವಿಸುವ ಮೂಲಕ. ಇನ್ನು ಎಪ್ಪತ್ತನೆಯ ಪ್ರಶ್ನೆ, ಈ ವಾಕ್ಯವೃಂದದ ಕಡೆಯಲ್ಲಿ ಬಳಸಲಾಗಿರುವ ಅಸ್ತಿತ್ವ ಪದದ ಅರ್ಥ ಜೀವಂತವಾಗಿರು. ಇನ್ನು ವಾಕ್ಯ ವೃಂದ ಮೂರು, ಇದು ರೋಬೋಟ್ ಒಂದು ವಿಶೇಷ ಯಂತ್ರ ಅಂತ ಅದರ ಬಗ್ಗೆ ಒಂದು ವಾಕ್ಯ ವೃಂದವನ್ನು ಕೊಟ್ಟಿದ್ದಾನೆ. ಅದಕ್ಕೆ ಸಂಬಂಧಪಟ್ಟಂತಹ ಎಪ್ಪತ್ತ ಒಂದನೆಯ ಪ್ರಶ್ನೆಯನ್ನು ನೋಡೋದಾಗಿ, ಆಯಾಸ ಎಂಬುದರ ಸಮಾನಾರ್ಥಕ ಶಬ್ದ ಸುಸ್ತು. ಎಪ್ಪತ್ತೆರಡು, ರೋಬೋಟ್ಗಳು ತಪ್ಪುಗಳನ್ನು ಮಾಡುವುದಿಲ್ಲ ಏಕೆಂದರೆ ಅವು ಯಂತ್ರಗಳು. ಎಪ್ಪತ್ತ್ಮೂರನೆಯ ಪ್ರಶ್ನೆ, ವಾಕ್ಯವೃಂದದ ಅನುಸಾರದ ಮೇರೆಗೆ ಕೆಳಗಿನವುಗಳಲ್ಲಿ ಯಾವ ಕೆಲಸವನ್ನು ಮಾಡಲು ರೋಬೋಟ್ಗಳು ನೆರವಾಗುವುದಿಲ್ಲ? ಉತ್ತರ, ಮಕ್ಕಳಿಗೆ ಬೋಧನೆ ಮಾಡಲು ಈ ರೋಬೋಟ್ಗಳು ನೆರವಾಗುವುದಿಲ್ಲ. ಇನ್ನು ಎಪ್ಪತ್ನಾಲ್ಕನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅಪಾಯಕಾರಿ ಎಂಬ ಶಬ್ದದ ವಿರುದ್ಧಾರ್ಥಕ ಶಬ್ದವಾಗಿದೆ? ಉತ್ತರ ಸುರಕ್ಷಿತ. ಇನ್ನು ಎಪ್ಪತ್ತೈದನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ರೋಬೋಟ್ಗಳಿಗೆ ಸಂಬಂಧಿಸಿದಂತೆ ನಿಜವಲ್ಲ? ಅದಕ್ಕೆ ಸರಿಯಾದ ಉತ್ತರ ಬಹುಪಾಲು ರೋಬೋಟ್ಗಳು ನೀಡಲು ನೋಡಲು ಯಂತ್ರಗಳಂತೆ ಇರುತ್ತವೆ. ಇನ್ನು ಎಪ್ಪತ್ತ ಆರನೆಯ ಪ್ರಶ್ನೆಯನ್ನು ನೋಡುವುದಕ್ಕಿಂತ ಮೊದಲು ವಾಕ್ಯ ವೃಂದ ನಾಲ್ಕನ್ನು ಕೊಟ್ಟಿದ್ದಾನೆ, ಅದು ಹೀಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನೋಡೋದಾಗಿ, ಮಾನವ ನಿರ್ಮಿತ ವಸ್ತುಗಳಲ್ಲಿ ಪುಸ್ತಕಗಳು ಅತ್ಯಂತ ಡ್ಯಾಶ್ ಸೃಷ್ಟಿ ಅಂತ ಕೊಟ್ಟಿದ್ದಾನೆ, ಉಪಯುಕ್ತವಾದ ಸೃಷ್ಟಿ ಅಂತ ಹೇಳಬಹುದು. ಎಪ್ಪತ್ತೇಳನೇ ಪ್ರಶ್ನೆ, ಒಳ್ಳೆಯ ಪುಸ್ತಕಗಳು ಕಾಲಾನುಕಾಲವಾಗಿ ಇರುತ್ತವೆ, ಕಾರಣ ಅವುಗಳಲ್ಲಿ ಡ್ಯಾಶ್ ಇರುತ್ತವೆ. ಅದರಲ್ಲಿ ಮಹತ್ವಪೂರ್ಣ ವಿಚಾರಗಳು ನಾವು ಒಳ್ಳೆಯ ಪುಸ್ತಕಗಳಲ್ಲಿ ನೋಡಬಹುದು. ಇನ್ನು ಎಪ್ಪತ್ತ ಎಂಟನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅನುಚಿತ ಪದದ ಸಮಾನಾರ್ಥಕ ಪದ ಯಾವುದು? ಅದಕ್ಕೆ ಸರಿಯಾದ ಉತ್ತರ ಅನುಪಯುಕ್ತ. ಇನ್ನು ಜಗತ್ತು ಪುಸ್ತಕಗಳನ್ನು ಜಾಗರೂಕತೆಯಿಂದ ಸಂರಕ್ಷಿಸುತ್ತದೆ, ಏಕೆಂದರೆ ವಿವಿಧ ಕ್ಷೇತ್ರಗಳಲ್ಲಿ ನೆರವಾಗುತ್ತದೆ. ಇನ್ನು ಎಂಬತ್ತನೆಯ ಪ್ರಶ್ನೆ, ಈ ವಾಕ್ಯವೃಂದದಲ್ಲಿರುವ ನಾಶವಾಗು ಎಂಬ ಪದ ಪ್ರಯೋಗದ ಅರ್ಥ ಅದಕ್ಕೆ ಹಾಳಾಗು ಎನ್ನುವಂತಹ ಅರ್ಥವನ್ನು ನೀಡುತ್ತದೆ. ಈ ಮೊದಲು ಒಂದು ವಿಡಿಯೋವನ್ನು ಬಿಟ್ಟಿದ್ದೆ, ಅದರಲ್ಲಿ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂತಾಗಿದೆ. ಸಾರಿ ಮಕ್ಕಳೇ, ಅದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತಿನ ಶನಿವಾರ ನಡೆದಂತಹ ನವೋದಯ ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡಿದ್ದೇನೆ. ಅದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ಪೂರ್ತಿ ವಿಡಿಯೋವನ್ನು ವಾಚ್ ಮಾಡಿ, ಪ್ಲೀಸ್ ಈ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching.